ಉತ್ಕ್ರಾಮಂತಂ ಸ್ಥಿತೌ ವಾಪಿ ಭುಂಜಾನೌ ವಾ ಗುಣಾನ್ವಿತಂ ವಿಮೂಢಾನಾನುಪಶ್ಯಂತಿ ಪಶ್ಯಂತಿ ಜ್ಞಾನಚಕ್ಷುಷಃ. ಉತ್ಕ್ರಾಮಂತಂ ಸ್ಥಿತೌ ವಾಪಿ. ಉತ್ಕ್ರಾಮಂತಂ, ಕ್ರ ತ ಕ ರ ಹಾಗೂ ಹಾಗೆ ಮೂರು ಅಕ್ಷರಗಳ ಸಂಯುಕ್ತಾಕ್ಷರ ಇದು. ಉತ್ಕ್ರಾಮಂತಂ ಸ್ಥಿತೌ, ಸ್ಥ ಇಲ್ಲಿ ಥ ಮಹಾಪ್ರಾಣ, ತದ ನಂತರ ಬಂದ ಅನುಸ್ವಾರ, ಅನುನಾಸಿಕ ವದ ಉಚ್ಚಾರಣೆ ಬೇಕು. ಸ್ಥಿತೌ ವಾಪಿ, ವಾಪಿ ವಾ ದೀರ್ಘ ಪಿ ಹ್ರಸ್ವ. ಮುಂದೆ ಭುಂಜಾನೌ ವಾ ಗುಣಾನ್ವಿತಂ, ಭುಂಜಾನೌ ಭೂ ಇಲ್ಲಿ ಮಹಾಪ್ರಾಣ, ಭುಂಜ ಅನುನಾಸಿಕ ಞ, ಭುಂಜ ನೌ ವಾ ಇಲ್ಲಿ ನದ ನಂತರ ಬಂದ ಅನುಸ್ವಾರ, ಅನುನಾಸಿಕ ವದ ಉಚ್ಚಾರಣೆ. ಭುಂಜಾನೌ ವಾ ಗುಣಾನ್ವಿತಂ, ಗುಣಾಣ ದೀರ್ಘ ಗುಣಾನ್ವಿತಂ. ಮುಂದೆ ವಿಮೂಢ ನಾನು ಪಶ್ಯಂತಿ, ವಿಮೂಢ ಢ ಇಲ್ಲಿ ಮಹಾಪ್ರಾಣ ಬೇಕು. ನಾನು ಪಶ್ಯಂತಿ, ಪಶ್ಯಂತಿ ತಿ ಹ್ರಸ್ವಾಕ್ಷರವಾಗಿದೆ. ಪಶ್ಯಂತಿ ಜ್ಞಾನಚಕ್ಷುಷಃ, ಪಶ್ಯಂತಿ ಇಲ್ಲಿ ಸಹ ಪದ ಮೇಲೆ ಆಘಾತ, ಶದ ಮೇಲೆ ಆಘಾತ. ಪಶ್ಯಂತಿ ಜ್ಞಾನ ಚಕ್ಷುಷಃ, ಜ್ಞಾನ ಚಕ್ಷುಷಃ. ಚರಣಾಂತ್ಯದ ಷಟ್ಕೋನದ ಶಕ್ಕೆ ವಿಸರ್ಗ, ಹ್ರಸ್ವಾಕ್ಷರ. ಪೂರ್ಣ ಶ್ಲೋಕ ಕೇಳಿ. ಉತ್ಕ್ರಾಮಂತಂ ಸ್ಥಿತೌ ವಾಪಿ ಭುಂಜಾನೌ ವಾ ಗುಣಾನ್ವಿತಂ ವಿಮೂಢಾನಾನುಪಶ್ಯಂತಿ ಪಶ್ಯಂತಿ ಜ್ಞಾನಚಕ್ಷುಷಃ.
ಯತಂತೋ ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ಯವಸ್ಥಿತಂ ಯತಂತೋಪ್ಯಕೃತಾತ್ಮಾನೋ ನೈನಂ ಪಶ್ಯಂತ್ಯಚೇತಸಃ.
ಯತಂತೋ ಯೋಗಿನಶ್ಚೈನಂ. ಇಲ್ಲಿ ಯತಂತೋ ಮುಂದೆ ಯೋಗಿನಶ್ಚೈನಂ, ಯೋಗಿನಶ್ಚೈನಂ ನದ ಮೇಲೆ ಆಘಾತ ಇದೆ, ಆದ್ದರಿಂದ ಮುಂದಿನ ಶದ ಉಚ್ಚಾರಣೆಗೆ ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು. ಯೋಗಿನಶ್ಚೈನಂ, ಶಕ್ಕೆ ಛದ ಜೋಡಣೆ ಹಾಗೂ ಐ ಉಚ್ಚಾರ. ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ಯವಸ್ಥಿತಂ, ಪಶ್ಯಂತ್ಯಾತ್ಮನ್ಯ ತ್ಯಾ ದೀರ್ಘ ಹಾಗೂ ತ್ಮನ್ಯವಸ್ಥಿತಂ, ಪಶ್ಯಂತ್ಯಾತ್ಮನ್ಯವಸ್ಥಿತಂ. ಯತಂತೋಪ್ಯಕೃತಾತ್ಮಾನೋ, ಯತಂತೋಪ್ಯ ತೋನ ನಂತರ ಅವಗ್ರಹದ ಇದೆ, ಆದ್ದರಿಂದ ಒಂದು ಕ್ಷಣ ಜಾಸ್ತಿ ದೀರ್ಘ ಹೇಳಬೇಕು. ಯತಂತೋಪ್ಯ ಕೃತಾತ್ಮಾನೋ, ಕೃತಾತ್ಮಾನೋ, ಕೃತಾತ್ಮಾನೋ ಮೂರು ದೀರ್ಘಾಕ್ಷರಗಳು. ನೈನಂ ಪಶ್ಯಂತ್ಯಚೇತಸಃ, ನೈನಂ, ನೈನನ್ ಅಲ್ಲ, ನೈನಂ ಪಶ್ಯಂತ್ಯ ಚೇತಸಃ, ಚೇತಸಃ. ಪೂರ್ಣ ಶ್ಲೋಕ. ಯತಂತೋ ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ಯವಸ್ಥಿತಂ ಯತಂತೋಪ್ಯಕೃತಾತ್ಮಾನೋ ನೈನಂ ಪಶ್ಯಂತ್ಯಚೇತಸಃ. ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೇಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಯದಾದಿತ್ಯಗತಂ ತೇಜೋ, ಇಲ್ಲಿ ಯದಾದಿತ್ಯ ಗತನ್ ತೇಜೋ, ಯದಾದಿತ್ಯ ದಿಯ ಮೇಲೆ ಆಘಾತ ಇದೆ, ಮುಂದಿನ ಅಕ್ಷರ ತ್ಯ, ತಕ್ಕೆ ಯದ ಜೋಡಣೆ, ಆ ತವನ್ನು ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು. ಯದಾದಿತ್ಯ ಗತನ್ ನ ಅನುಸ್ವಾರದ ಉಚ್ಚಾರಣೆ ನ, ಗತನ್ ತೇಜೋ ಎರಡು ದೀರ್ಘ ಅಕ್ಷರಗಳು, ತೇಜೋ ಜಗದ್ಭಾಸಯತೆ ಜಗದ್ಭಾಸಯತೇಖಿಲಂ. ಜಗದ್ಭಾಸಯತೆ ದಾಗೆ ಮಹಾಪ್ರಾಣ ಭದ ಉಚ್ಚಾರಣೆ. ಭಾಸಯತೆ ತೇ ದೀರ್ಘ ಆನಂತರ ಅವಗ್ರಹ. ಜಗದ್ಭಾಸಯತೆ ಖಿಲಂ ಖಿಲಂ ಮಹಾಪ್ರಾಣ ಖದ ಉಚ್ಚಾರಣೆ. ಮುಂದೆ ಯಚ್ಚಂದ್ರಮಸಿ ಯಚ್ಚಾಗ್ನೌ ಯಚ್ಚಂದ್ರಮಸಿ ಚಂದ್ರಮಸಿ ಯಚ್ಚಾಗ್ನೌ ಇಲ್ಲಿ ಗೌ ಗೌ ಮಾತ್ರ ಅದಕ್ಕೆ ನದ ಒತ್ತು. ಯಚ್ಚಾಗ್ನೌ ತತ್ತೇಜೋ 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 ತಕ್ಕೆ ತದ ಒತ್ತಿದೆ. ತತ್ತೇಜೋ ವಿದ್ಧಿ ವಿದ್ಧಿ ದಕ್ಕೆ ಮಹಾಪ್ರಾಣ ಧದ ಒತ್ತು. ವಿದ್ಧಿ ಮಾಮಕಂ. ಪೂರ್ಣ ಶ್ಲೋಕ. ಯದಾದಿತ್ಯಗತಂತೇಜೋ ಜಗದ್ಭಾಸಯತೇಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ.